ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ.
ಏ ನಮ್ ಇದು ಬ್ಯಾನರ್ ಅಡ್ಡ ಇತ್ತಲ್ಲ.
ಯಾಕೆ ಇವಾಗ ಇದು?
ವೀಕ್ಷಕರೇ, ಇಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗಾಯಕರು, ಪಂಚಭಾಷೆಯ ಗಾಯಕರು ಎಸ್ ಪಿ ಬಿ ಅಂದರೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಸರ್ ಅವರ ಇಲ್ಲಿಗೆ ಅವರು ತೀರ್ಕೊಂಡೋಗಿ ಇವತ್ತಿಗೆ ಐದು ವರ್ಷಗಳಾಯಿತು. ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂರವರು ನಮ್ಮ ನಿಮ್ಮೆಲ್ಲರನ್ನ ಅಗಲಿದರು. ಇವತ್ತಿಗೆ ಕರೆಕ್ಟಾಗಿ ಅವರಿಗೆ ಐದು ವರ್ಷಗಳಾಗ್ತಾ ಇದೆ. ಇವರ ಆತ್ಮಕ್ಕೆ ಭಗವಂತ ಸದಾಕಾಲ ಶಾಂತಿ ಕೊಡಲಿ. ಇವರ ಸಿರಿಕಂಠ ಹಲವಾರು ಜನಗಳಲ್ಲಿ ಮುದಗೊಳಿಸಲಿ. ಈಗಾಗಲೇ ಮುದಗೊಳಿಸಿದ್ದಾರೆ, ಅದರ ಜೊತೆಯಲ್ಲಿ ಇನ್ನೂ ಇವರು ಮತ್ತೊಮ್ಮೆ ಹುಟ್ಟಿ ಬರಲಿ. ನಮ್ಮ ಕನ್ನಡ ಚಿತ್ರರಂಗದಲ್ಲಾಗಿರ್ಬೋದು, ಯಾವುದೇ ಒಂದು ಭಾಷೆಯಲ್ಲಾಗಿರ್ಬೋದು, ತಪ್ಪಿಲ್ಲ. ಕಲಾವಿದರಿಗೆ ಯಾವುದೇ ಥರದ ಒಂದು ಇದಿಲ್ಲ. ಆದರೆ ನಮ್ಮ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಸರ್ ಅವರು ನಮ್ಮ ಕನ್ನಡ ನಾಡಿಗೆ ಅವರದೇ ಆದಂಥ ಸಿರಿಕಂಠದಲ್ಲಿ ಸಾಕಷ್ಟು ನಮ್ಮ ಕನ್ನಡ ಚಲನಚಿತ್ರ ನಟರಿಗೆ ಧ್ವನಿಯನ್ನು ನೀಡಿ ಅವರ ಮೂಲಕ ಹಾಡಿ ಇಡೀ ಕನ್ನಡ ಜನತೆಗೆ ಹರ್ಷವನ್ನು ನೀಡಿದ್ದಾರೆ. ಅವರು ನಮ್ಮ ನಿಮ್ಮೆಲ್ಲರನ್ನ ಅಗಲಿ ಇಂದಿಗೆ ಐದು ವರ್ಷಗಳು ಆಗಿದೆ. ಇವತ್ತು ಇವತ್ತಿಗೆ ಕರೆಕ್ಟಾಗಿ ಐದು ವರ್ಷ ಅವರಿಗೆ ಚಿರಸ್ಮರಣೆ. ಈ ಒಂದು ಚಿರಸ್ಮರಣೆ ಅಂಗವಾಗಿಯೇ ನಾವು ನಾಲ್ಕನೇ ತಾರೀಕು, ಅಕ್ಟೋಬರ್ ನಾಲ್ಕನೇ ತಾರೀಕು ಚಿರಸ್ಮರಣೆ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಶಂಕರ್ನಾಗ್ ಅವ್ರದ್ದು ಇದೇ ತಿಂಗಳಲ್ಲಿ ಮೂವತ್ತನೇ ತಾರೀಕಿದೆ. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಅವ್ರದ್ದು ಇವತ್ತಿದೆ. ಸೊ ಹಾಗಾಗಿ ಇವರಿಬ್ಬರ ಒಂದು ಚಿರಸ್ಮರಣೆಯನ್ನು ನಾಲ್ಕನೇ ತಾರೀಕು, ಅಕ್ಟೋಬರ್ ನಾಲ್ಕನೇ ತಾರೀಕು ಹಿರಿಯೂರಿನ ಶ್ರೀಶೈಲ ಸರ್ಕಲಲ್ಲಿ ಹಮ್ಮಿಕೊಂಡಿದ್ದೀವಿ. ದಯಮಾಡಿ ನೀವೆಲ್ಲರೂ ಆ ಒಂದು ಕಾರ್ಯಕ್ರಮಕ್ಕೆ ಬನ್ನಿ. ಅದೆಲ್ಲದರ ಜೊತೆ ಜೊತೆಯಲ್ಲಿ ಏನು ಸರ್ಕಾರಿ ಆಸ್ಪತ್ರೆ ರೋಗಿಗಳ ಹಾಲು ಹಣ್ಣು ವಿತರಣೆ ಹಾಗೂ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಅತಿಥಿ ಗಣ್ಯರಿಗೆ ಸನ್ಮಾನ ಹಾಗೂ HIRIYUR ಬ್ರದರ್ಸ್ ಕನ್ನಡ ಕರೋಕೆ ಆರ್ಕೆಸ್ಟ್ರಾ ಇವರಿಂದ ಆರ್ಕೆಸ್ಟ್ರಾ ಕಾರ್ಯಕ್ರಮ ಇರುತ್ತೆ. ತಾವೆಲ್ಲರೂ ಸಹ ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿ. ನೋಡ್ತಾ ಇದ್ದೀರಾ ಇಲ್ಲಿ. ನಾನು ನಿಮ್ಮ ಹಿರಿಯೂರಿನ ಜೂನಿಯರ್ ಶಂಕರ್ನಾಗ್, ದಿವು ಶಂಕರ್ನಾಗ್. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ಕೊಡಿ ಪ್ಲೀಸ್. ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಶಂಕರಣ್ಣವರ ಮೂವತ್ತೈದನೇ ವರ್ಷ ಚಿರಸ್ಮರಣೆ, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಸರ್ ಅವರ ಐದನೇ ವರ್ಷದ ಚಿರಸ್ಮರಣೆ. ಅದರ ಜೊತೆ ಜೊತೆಯಲ್ಲಿ ನಮ್ಮ ಕನ್ನಡ ನಾಡಿನ ದಸರಾ ಹಬ್ಬದ ಈ ಒಂದು ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೈ ಕನ್ನಡಾಂಬೆ, ಜೈ ಭಾರತಾಂಬೆ.